24ಕ್ಕೆ 2 ಲೆಸ್ ಬೇಟ್ ರೂಪಾಯಿ, 250 ರೂಪಾಯಿ, 255 ರೂಪಾಯಿ, 275, 280 ರೂಪಾಯಿ, 280, 285 ರೂಪಾಯಿ, 290 ರೂಪಾಯಿ, 295 ರೂಪಾಯಿ, 295, 300 ರೂಪಾಯಿ, 300 ರೂಪಾಯಿ, 300 ರೂಪಾಯಿ VBS ರೂಪಾಯಿ, 95 ರೂಪಾಯಿ, 100 ರೂಪಾಯಿ, 105 ರೂಪಾಯಿ, 20, 125. ಬೇಟ್.
200 ರೂಪಾಯಿ.
64ಕ್ಕೆ 4 ಲೆಸ್ 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215 ರೂಪಾಯಿ, 220 ರೂಪಾಯಿ, 225 ರೂಪಾಯಿ, 230 ರೂಪಾಯಿ, 235 ರೂಪಾಯಿ, 240 ರೂಪಾಯಿ, 245 ರೂಪಾಯಿ, 250 ರೂಪಾಯಿ, 255 ರೂಪಾಯಿ, 260 ರೂಪಾಯಿ, 265 ರೂಪಾಯಿ, 270 ರೂಪಾಯಿ, 275 ರೂಪಾಯಿ, 275 ರೂಪಾಯಿ, 275, 275 AP. 175 ರೂಪಾಯಿ, 200
ಸಾವು ಅಂತ ಕೊಟ್ಟರು ಅಷ್ಟೇ.
100 ಪ್ಲಸ್ ಬೇಟ್. 150 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215 ರೂಪಾಯಿ, 220 ರೂಪಾಯಿ, 225 ರೂಪಾಯಿ, 230 ರೂಪಾಯಿ, 230 ರೂಪಾಯಿ, 235 ರೂಪಾಯಿ, 240 ರೂಪಾಯಿ, 245 ರೂಪಾಯಿ, 250 ರೂಪಾಯಿ, 255 ರೂಪಾಯಿ, 260 ರೂಪಾಯಿ, 265 ರೂಪಾಯಿ, 270 ರೂಪಾಯಿ, 275 ರೂಪಾಯಿ, 275 ರೂಪಾಯಿ, 285 ರೂಪಾಯಿ, 285 ರೂಪಾಯಿ, 285 ರೂಪಾಯಿ, MCS.
ಅವೆಲ್ಲ ಏನು ಮಾಡಿದ್ರು ಚಿಲ್ಲರೆ.
200 ರೂಪಾಯಿ, 250 ರೂಪಾಯಿ, 255 ರೂಪಾಯಿ, 260 ರೂಪಾಯಿ, 265 ರೂಪಾಯಿ, 270 ರೂಪಾಯಿ, 275 ರೂಪಾಯಿ, 280 ರೂಪಾಯಿ, 280 ರೂಪಾಯಿ, 280 ರೂಪಾಯಿ, 280 ರೂಪಾಯಿ. ಒಂದು ಬರೀ ಮೇಘದ 3 ಲೆಸ್ ಬೇಟ್. 21ಕ್ಕೆ 3 ಲೆಸ್ ಬೇಟ್. 200 ರೂಪಾಯಿ, 250 ರೂಪಾಯಿ, 255 ರೂಪಾಯಿ, 260 ರೂಪಾಯಿ, 265 ರೂಪಾಯಿ. ಸೂರ್ಯ ಸೂರ್ಯ ಮೇಘದ. 251ಕ್ಕೆ 3 ಲಕ್ಷ 250 ರೂಪಾಯಿ, 255 ರೂಪಾಯಿ, 260 ರೂಪಾಯಿ, 260 ರೂಪಾಯಿ, 265 ರೂಪಾಯಿ, 270 ರೂಪಾಯಿ, 275 ರೂಪಾಯಿ, 280 ರೂಪಾಯಿ, 280 ರೂಪಾಯಿ, 280 ರೂಪಾಯಿ, 280 MCS. 21ಕ್ಕೆ 3 ಲೆಸ್ ಬೇಕು.
ತಿಪ್ಪೆ ಬೇರೆ.
ಬೈಟ್. 200 ರೂಪಾಯಿ, 200, 205 ರೂಪಾಯಿ, 210 ರೂಪಾಯಿ, 215 ರೂಪಾಯಿ, 220 ರೂಪಾಯಿ, 225, 230, 235, 240, 245, 250, 255, 260, 265, 270, 275, 280, 285, 290, 300 ರೂಪಾಯಿ, 305 ರೂಪಾಯಿ, 310 ರೂಪಾಯಿ, 315 ರೂಪಾಯಿ, 315 ರೂಪಾಯಿ, 320 ರೂಪಾಯಿ, 325 ರೂಪಾಯಿ, 325, 330 ರೂಪಾಯಿ, 335 ರೂಪಾಯಿ, 340 ರೂಪಾಯಿ, 345 ರೂಪಾಯಿ, 340, 350 ರೂಪಾಯಿ, 355 ರೂಪಾಯಿ, 355 ABC.
ನಮ್ದ್ಯಾಕೆ ಮಾಡಲ್ಲ? ನಮ್ ತುಂಬಾರ್ ಮಾಡ್ಬೇಕು.
240, 25, 230.
ಗಾಡಿ ಮಾಡಿ. ಇಳ್ಸೋದೆಲ್ಲ ಅವಲೇ.
ಹೇಳ್ರಿ ಲಕ್ಷ್ಮಣ ಅಣ್ಣ, ಹೇಳಿ.
200 ಹೇಳಿದ್ರಲ್ಲ.
200 ರೂಪಾಯಿ, 210 ರೂಪಾಯಿ, 220, 230, 235, 240, 245, 250, 255, 260, 265, 270, 275, 275, 280, 280, 290, 295, 300 ರೂಪಾಯಿ, 305, 305 ರೂಪಾಯಿ, 305 ರೂಪಾಯಿ ABC. 82 ಕೇಟು.
ಸೈಡ್ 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 ಬಾ.
ಇದೆ. 200 ರೂಪಾಯಿ, 225, 250, 255, 260, 265, 270, 275, 280, 280 ರೂಪಾಯಿ, 285, 290, 295, 300 ರೂಪಾಯಿ, 300 ರೂಪಾಯಿ, 300 ರೂಪಾಯಿ, 305 ರೂಪಾಯಿ, 310, 310, 315, 320, 320, 325, 330, 330, 330 ABC. 100 ರೂಪಾಯಿ, 100 ರೂಪಾಯಿ, 230.